ಕೊರೊನಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎರಡು ಪ್ರತ್ಯೇಕ ಪ್ರಕರಣಗಳು ಭೇದಿಸಿದ ಕಲಬುರಗಿ ಜಿಲ್ಲೆಯ ಶಹಾಬಾದ್ ಠಾಣೆಯ ಪೊಲೀಸರು ಇಬ್ಬರು ಕುಖ್ಯಾತ ಕಳ್ಳರನ್ನು ಬಂಧಿಸಿದ್ದಾರೆ ಯಾದಗಿರಿ ಜಿಲ್ಲೆಯ ಶಂಕರ್ ಹಾಗೂ ದೇವಪ್ಪ ಬಂಧಿತ ಕುರಿಗಳರಾಗಿದ್ದು ಬಂಧಿತರಿಂದ ಒಟ್ಟು ಎಂಟು ಕುರಿಗಳು ಹಾಗೂ ಎರಡು ಲಕ್ಷ ಆರು ಸಾವಿರ ಮೌಲ್ಯದ ಸೊತ್ತು ಜಪ್ತಿ ಮಾಡಲಾಗಿದೆ ಈ ಇಬ್ಬರ ವಿರುದ್ಧ ಯಾದಗಿರಿ ಕಲಬುರಗಿ ಸೇರಿದಂತೆ ಇತರ ಕಡೆಗಳಲ್ಲಿ ಕುರಿಗಳ ಕಳ್ಳತನ ಪ್ರಕರಣ ದಾಖಲಾಗಿದ್ದು ಖದಿ ಕುರಿಗಳನ್ನು ಕಳ್ಳತನ ಮಾಡಿ ಕುರಿ ಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದರು ಎಂದು ಕಲಬುರಗಿ ಎಸ್ಪಿ ಅಡೂರ್ ಶ್ರೀನಿವಾಸಲು ತಿಳಿಸಿದ್ದಾರೆ सर <laughs> ईत <laughs> सलीन भरे होला दिन भरे हा लिंगो लिंगो सेलीड। लिंगो सलीन <laughs> ना ना ए यो जसले सलीन भयो साथी नमस्ते हजुर हजुर बोद पुरीहरु मस्तो १० पुरी मरीग ಯಾರೋ ಕಲರು ಕಲಗಲು ಮಾಡಿಕೊಂಡು ಹೋಗಿರ್ತಾರೆ ಅಂತ ದೂರು ಬಂದಿದ ಮೇಲೆ ಒಂದು ಶಾಮಾಜ್ ಪೊಲೀಸ್ ಠಾಣೆಯಲ್ಲಿ ಒನ್ ಟ್ವೆಂಟಿ ಟ್ವೆಂಟಿ ಫೋರ್ ಕುರಿ ಕಲಕು ಪ್ರಕರಣ ದಾಖಲಿಸಿಕೊಂಡಿದ್ದೇವೆ ತದನಂತರ ಮತ್ತೆ ಟ್ವೆಂಟಿ ಜನವರಿ ಟ್ವೆಂಟಿ ಟ್ವೆಂಟಿ ಫೈವ್ ರಂದು ಮಾಲಗತ್ತಿ ಗ್ರಾಮದ ನಾಗರಾಜ್ ತಂದೆ ಶಾಂತಪ್ಪ ಇವರ ಹೊಲದಲ್ಲಿ ಮನೆ ಮುಂದೆ ಕಟ್ಟಿದ್ದ ಹನ್ನೆರಡು ಕುರಿಗಳನ್ನು ಅಂತ ಇನ್ನೊಂದು ಪ್ರಕರಣ ಶಾಬಾರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತದೆ ಈ ಎರಡು ಪ್ರಕರಣಗಳಲ್ಲಿ ಆರೋಪಿಗಳನ್ನು ಪತ್ತೆ ಮಾಡಲಿಕ್ಕೆ ಶಾಬಾರ್ ಸಿದ್ದಗೋಣ ಪಾಟೀಲ್ ಅವರ ನೇತೃತ್ವದಲ್ಲಿ ಎ ಶಾಬಾದ್ ಮತ್ತು ಶಾಮರಾಜಿ ಎಸ್ಐ ಶಾಬಾರ್ ಮಲ್ಲಿಕಾರ್ಜುನ್ ಐ ಸಿಬ್ಬಂದಿ ಆಗಿರುವಂತಹ ದೊಡ್ಡಪ್ಪ ನಾಗೇಂದ್ರ ಬಸವರಾಜ್ ಸಂತೋಷ್ ಹುಸೇನ್ ಭಾಷಾ ಅವರು ತಂಡವನ್ನು ರಚನೆ ಮಾಡಿದ್ದು ಇರುತ್ತದೆ ಈ ಎರಡು ಪ್ರಕರಣಗಳಲ್ಲಿ ಕುರಿಗಲನ್ನು ಕಳ್ಳತನ ಮಾಡಿರುವಂತಹ ಟೋಟಲ್ ಮೂರು ಜನ ಆರೋಪಿತರಿದ್ದಾರೆ ಆರೋಪಿತರಲ್ಲಿ ಇಬ್ಬರು ಆರೋಪಿತರನ್ನು ಶಂಕರ್ ತಂದೆ ಮಲ್ಲು ಅಲಿಯಾ ಕೆಮ್ಯಾರ್ ಆರೋಪದಂತಹ ಯಾಸ್ಗಿರಿ ಕುಪ್ಪಂಬ ತಾಂಡಾದವರು ಮತ್ತು ಎರಡು ಆರೋಪಿ ಆಗಿರುವಂತಹ ದೇವಪ್ಪ ತಂದೆ ಸಾಯಿಬಣ್ಣ ಗಾಯಪ್ಪ ಪೋರಂಚಿ ತಾಂಡಾದವರಿಗೆ ವಶಪಡಿಸಿಕೊಂಡು ಅವರನ್ನು ವಿಚಾರಣೆ ಮಾಡಿ ಅವರ ಕಡೆಯಿಂದ ನಾವು ಮೊದಲನೇ ಪ್ರಕರಣದಲ್ಲಿ ಹಲಿಶಾಬಾದ್ನಲ್ಲಿ ಏನು ಪ್ರಕರಣ ಆಗಿರುತ್ತೋ ಅದರಲ್ಲಿ ಏಯ್ಟ್ ಕುರಿಮರಿಗಳನ್ನು ಅಂದಾಜು ಫಾರ್ಟಿ ತೌಸಂಡ್ ರುಪೀಸ್ ಮತ್ತು ಕ್ಯಾಶ್ ಒನ್ ಲ್ಯಾಕ್ ಫಿಫ್ಟಿ ಫೈವ್ ತೌಸಂಡ್ ರುಪೀಸ್ ಟೋಟಲ್ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ ಬೆಲೆ ಇರುವಂತಹ ಪ್ರಾಪರ್ಟಿಯನ್ನು ರಿಕವರಿ ಮಾಡಲಾಗಿದೆ ಮತ್ತು ಎರಡನೇ ಕೇಸಲ್ಲಿ ಟೋಟಲ್ ಏಯ್ಟಿ ಒನ್ ತೌಸಂಡ್ ರುಪೀಸ್ ಕ್ಯಾಶ್ ರಿಕವರಿ ಮಾಡಲಾಗಿದೆ ಅದರ ಜೊತೆ ನಾವು ಈ ಏನು ಅಫೆನ್ಸಿ ಬಳಸಲಿಕ್ಕೆ ಯೂಸ್ ಮಾಡಿರುವಂತಹ ಒಂದು ಟಾಟಾ ಗ್ರೂಪ್ ವಾಹನವನ್ನು ನಾವು ಇದರಲ್ಲಿ ಸೀಸ್ ಮಾಡಲಾಗಿದೆ ಒಟ್ಟು ಟೋಟಲ್ ಎರಡು ಲಕ್ಷ ಸೆವೆಂಟಿ ಟೂ ಲ್ಯಾಕ್ ಸೆವೆಂಟಿ ಸಿಕ್ಸ್ ತೌಸಂಡ್ ರುಪೀಸ್ ಪ್ರಾಪರ್ಟಿಯನ್ನು ಎರಡು ಪ್ರಕರಣಗಳಲ್ಲಿ ನಾವು ರಿಕವರಿ ಮಾಡಲಾಗಿದೆ ಆಮೇಲೆ ಇದರಲ್ಲಿ ಎಮ್ಓಒ ನೋಡಿದ್ರೆ ಅವರು ಮೇಜರ್ ಆರೋಪಿತರು ಯಾರಿದ್ದಾರೆ ಮೂರು ಜನ ಆರೋಪಿತರು ಯಾರಿಗೆ ಯಾದಗಿರಿ ಜಿಲ್ಲೆಗೆ ಸೇರಿದವರು ಆಗಿದ್ದಾರೆ ಇವರು ನಾರ್ಮಲ್ ಅಫೆನ್ಸ್ ಮಾಡೋಕ್ಕಿಂತ ಮುಂಚೆ ಅವರು ಸ್ವಲ್ಪ ಏರಿಯಾ ರೆಕ್ಕಿ ಮಾಡ್ತಾರೆ ಈ ಮೇನ್ ಅವರು ಅಫೆನ್ಸ್ ಮಾಡೋ ಜಾಗವನ್ನು ರೋಡ್ ಸೈಡ್ ಸೆಲೆಕ್ಟ್ ಮಾಡ್ಕೊಡ್ತಾರೆ ರೋಡ್ ಸೈಡ್ ಹತ್ತಿರ ಇರುವಂತಹ ಜಾಗದಲ್ಲಿ ಯಾರಾದರೂ ಕುರಿಗಳನ್ನು ಕಟ್ಟಿದರೆ ಅಂದರೆ ಇದ್ರೆ ಮತ್ತು ಆ ಓನರ್ ಮಾಲೀಕ ಇಲ್ಲ ಅಥವಾ ಮಾಲೀಕ ಸ್ವಲ್ಪ ಬೆಸ್ಟಲ್ಲಿ ಇದ್ದ ನಿದ್ದೆ ಮಾಡ್ತಾ ಇದ್ದಾರೆ ಅಂತ ಏರಿಯಾಸ್ ಸೆಲೆಕ್ಟ್ ಮಾಡಿಕೊಂಡು ಆ ಕುರಿಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ ಆ ಕುರಿಗಳನ್ನು ಅವರು ಗೂಡ್ಸ್ ವಾಹನ ಮುಖಾಂತರ ಅವರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಟ್ರಾನ್ಸ್ಪೋರ್ಟ್ ಮಾಡಿದ ಮೇಲೆ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಕೆಲವೊಂದು ಪ್ಲೇಸಸ್ ಕಡೆ ಈ ಕಳ್ಳತನ ಮಾಡಿರುವಂತಹ ಕುರಿಗಳನ್ನು ಅವರು ಒಂದು ಜಾಗದಲ್ಲಿ ಅದರಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ದೊಡ್ಡಪ್ಪ ಅನ್ನೋ ಆರೋಪಿಗೆ ಕೊಟ್ಟಿರ್ತಾರೆ ಅವರು ಕುರಿಗಳನ್ನು ನೋಡ್ತಾ ಇದ್ದಾಗ ಅವರು ಈ ಎಲ್ಲೆಲ್ಲಿ ಸಂತೆ ನಡಿ ನಡೆಯುತ್ತೆ ಅನ್ನೋ ಸೆಲೆಕ್ಟ್ ಮಾಡಿಕೊಂಡು ಸ್ವಿಕ್ ಮಾಡಿಕೊಂಡು ಕೆಲವೊಂದು ಕುರಿಗಳನ್ನು ಒಂದು ಸಂತೆಯಲ್ಲಿ ಮಾರಾಟ ಮಾಡ್ತಾರೋ ಕೆಲವೊಂದು ಕುರಿಗಳನ್ನು ಬೇರೆ ಸಂತೆಯಲ್ಲಿ ಮಾರಾಟ ಮಾಡ್ತಾರೆ ಈ ತರಹ ಆಂಧ್ರ ತೆಲಂಗಾಣ ಯಾದಗಿರಿ ರಾಯಚೂರು ಈ ಇಂಥ ಪ್ರದೇಶಗಳಲ್ಲಿ ಎಲ್ಲಿ ಸಂತೆ ನಡೆಯುತ್ತೋ ಆ ಸಂತೆಗಳೆಲ್ಲ ಈ ಕುರಿಗಳನ್ನು ಮಾರಾಟ ಮಾಡಿ ದುಡ್ಡು ತಗೊಂಡು ಬಂದಿರುತ್ತಾರೆ ಸೊ ಈ ಇವರ ಮೇಲೂ ಈ ಹಿಂದೆ ಈ ಆಂಧ್ರ ತೆಲಂಗಾಣ ಯಾದಗಿರಿ ಈ ಇದರಲ್ಲಿಯೂ ಈ ಇವರು ಅಲ್ಲಿಯೂ ಕುರಿಗಳ ಪ್ರಕರಣ ಕುರಿ ಕಲ್ಪನ ಪ್ರಕರಣಗಳಲ್ಲಿ ಇವರು ಆರೋಪಿತರಾಗಿದ್ದಾರೆ ಸೊ ಟೋಟಲ್ ಟೂ ಲ್ಯಾಕ್ ಸೆವೆಂಟಿ ಸಿಕ್ಸ್ ತೌಸಂಡ್ ಮಾತ್ರ ಪ್ರಾಪರ್ಟಿ ರಿಕವರಿ ಮಾಡಿ ಎರಡು ಕುರಿ ಕಲ್ಪನ ಕೇಸಸ್ ಡಿಟೆಕ್ಟ್ ಮಾಡೋದಕ್ಕೆ ನಾನು ಶಾಬಾಜ್ ಡಿವೈಎಸ್ಪಿ ಪಿ ಐ ನಟರಾಜ್ ಗಾರ್ಡನ್ ಮತ್ತು ಪಿ ಎಸ್ ಐ ಶ್ಯಾಮರಾವ್ ಮತ್ತು ಅವರ ಎಂಟೈರ್ ಟೀಮ್ಗೂ ನಾನು ಮತ್ತು ನಮ್ಮ ರಕ್ಷಣಸ್ವಿ ಮೇಘನಾ ಅವರು ಈ ಅಭಿನಂದನೆ ಸಲ್ಲಿಸುತ್ತೇನೆ